ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸೂಪರ್ ಆಗಿರುವಂತಹ ಹಾಗೆಯೇ ಸಿಂಪಲ್ ಆಗಿರುವಂತಹ ಪುಳಿಯೋಗರೆನ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ಇವತ್ತಿನ ಒಂದು ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ತುಂಬಾ ಸಿಂಪಲ್ಲು ಈ ಒಂದು ರಂಗೋಲಿನ ಬಿಡಿಸೋದು. ಹೊಸದಾಗಿ ಕಲಿತಿರೋರ್ಗಂತೂ ತುಂಬಾ ಈಸಿಯಾಗಿ ಬಿಡಿಸ್ಬೋದು. ನಾನು ಮಾಮೂಲಿ ದಿನಗಳಲ್ಲಿ ಇದೇ ಥರ ರಂಗೋಲಿಗಳನ್ನ ಹಾಕೋದು, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಬೇಗನೂ ಕೂಡ ಬಿಡಿಸ್ಬೋದು. ಹಾಗಾಗಿ ಇನ್ನು ನಮ್ಮ ರಾಣಿ ಸಣ್ಣ ಮರಿಯಾಗಿರೋದ್ರಿಂದ ಒಳಗಡೆನೇ ಬಿಟ್ಕೊಂಡಿದ್ವಿ, ಆ ಹೊರಗಡೆ ಬಿಟ್ಟಿರಲಿಲ್ಲ. ಸೊ ಇವತ್ತಿಂದ ಹೊರಗಡೆ ಬಿಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳ್ಬಿಟ್ಟು. ಒಂದನ್ನೇ ಬಿಟ್ಟರೆ ನಾಯಿ ಏನಾದರೂ ಕಚ್ಕೊಂಡು ಹೋಗ್ಬಿಡುತ್ತೆ ಅಂತ ಆಚೆ ಕಟ್ಟೋದಿಲ್ಲ. ನಾವು ಹೊರಗಡೆ ಏನಾದರೂ ಕೆಲಸ ಮಾಡುವಾಗ ಮಾತ್ರ ನಾನು ಆಚೆ ಕಡೆ ಕಟ್ಟಾಕೊತೀನಿ. ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಹೂವು ಮುಡಿಸೋವರೆಗೂ ಅದು ಹೊರಗಡೆನೇ ಇತ್ತು. ನಾನು ಒಳಗಡೆ ಬಂದಾದಮೇಲೆ ಅದು ನನ್ನ ಜೊತೆಗೆ ಒಳಗಡೆನೇ ಕರ್ಕೊಂಬರ್ತೀನಿ. ಒಂದು ಮೂರು ದಿನದಿಂದ ನನಗೆ ಗಂಟ್ಲು ನೋವಿತ್ತು. ಗಾರ್ಗಲ್ನ ಮಾಡ್ತಾಯಿದ್ದೆ, ಸ್ವಲ್ಪ ಬಿಸಿನೀರಿಗೆ ಉಪ್ಪನ್ನ ಹಾಕ್ಕೊಂಡು. ಗಂಟ್ಲು ನೋವು ಪೂರ್ತಿಯಾಗಿ ಕಡಿಮೆ ಆಗಿದೆ. ಇವತ್ತೂ ಕೂಡ ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿನೀರಿಗೆ ಉಪ್ಪನ್ನ ಹಾಕ್ಕೊಂಡು ಇವತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಗಾರ್ಗಲ್ನ ಮಾಡ್ತಾಯಿದ್ದೀನಿ. ಏನಾದರೂ ಗಂಟ್ಲಲ್ಲಿ ಇನ್ಸ್ಪೆಕ್ಷನ್ ಇತ್ತು ಅಂತ ಅಂದರೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ನಮ್ಮನೆಯವರು ನನ್ನ ಮಗಳು ಬೇಗ ಎದ್ದೇಳ್ತಾರೆ ಅಂತ ಹೇಳಿಬಿಟ್ಟು ಅವ್ರಿಗೂ ಕೂಡ ಕಾಫಿ ಮತ್ತು ಬಿಸಿನೀರೆಲ್ಲ ಇಟ್ಕೊಂಡೆ. ಆದರೆ ಅವ್ರು ಎದ್ದೇಳಲಿಲ್ಲ, ನಾನು ಮಾತ್ರ ಕಾಫಿನ ಮಾಡ್ಕೊಂಡು ಕುಡಿದೆ. ಅವ್ರಿಗೆ ಆಮೇಲೆ ಕೊಟ್ಟರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇವತ್ತು ನನ್ನ ಮಗಳೂ ಕೂಡ ಎದ್ದೇಳಲಿಲ್ಲ, ಅವಳು ಎದ್ದೇಳ್ತಾಳೆ ಅಂತ ಅವಳಿಗೂ ಕೂಡ ಬಿಸಿನೀರೆಲ್ಲ ಎತ್ತಿಟ್ಕೊಂಡಿದ್ದೆ, ಅವಳು ಎದ್ದೇಳಲಿಲ್ಲ. ಇನ್ನು ಬೆಳಗಿನ ತಿಂಡಿಗೆ ಪುಳಿಯೋಗರೆನ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಸಾಮಾನು ಚೀಟಿ ಅಂತ ಮಾಡ್ತಾರೆ. ಒಂದ್ಸಲ ಸಾಮಾನ ತೊಗೊಂಬಂದು ಇಟ್ಕೊಂಡ್ರೆ ಒಂದು ಆರು ತಿಂಗಳಾದ್ರೂ ಸಾಮಾನು ಬಗ್ಗೆ ಟೆನ್ಷನ್ ಇರೋದಿಲ್ಲ. ನಮ್ಮಮ್ಮನೂ ಸಾಮಾನು ಚೀಟಿನ ಹಾಕೊಂಡಿತ್ತು, ಅದರಲ್ಲಿ ಪುಳಿಯೋಗರೆ ಪಾಕೆಟ್ನ ಕೊಟ್ಟಿದ್ರು. ಅಮ್ಮನ ಮನೇಲಿ ಯಾರೂ ಪುಳಿಯೋಗರೆನ ತಿನ್ನೋದಿಲ್ಲ, ಹಾಗಾಗಿ ಪುಳಿಯೋಗರೆ ಪಟ್ನನ ನನಗೇನೆ ಕೊಟ್ಟಿತ್ತು. ಸೊ ಆ ಒಂದು ಪುಳಿಯೋಗರೆ ಪುಡಿಯಿಂದ ನಾನಿವತ್ತು ಪುಳಿಯೋಗರೆನ ಮಾಡ್ಕೊತಾ ಇದ್ದೀನಿ. ಸುಲಭವಾಗಿ ಮಾಡ್ಕೋಬೋದು, ಹೆಚ್ಚು ಟೈಮ್ ಏನು ಬೇಕಾಗೋದಿಲ್ಲ ಈ ಒಂದು ಪುಳಿಯೋಗರೆನ ಮಾಡೋದಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಈ ಪುಳಿಯೋಗರೆನ ಮಾಡೋದಕ್ಕೆ ಕಡಲೆಬೇಳೆ ಮತ್ತು ಕಡಲೆ ಬೀಜನ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ರುಚಿಗೆ ಉಪ್ಪು, ಸಾಸಿವೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಹಾಗೆಯೇ ಪುಳಿಯೋಗರೆ ಪುಡಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಇದಿಷ್ಟೇ ಬೇಕಾಗಿರುವಂಥದ್ದು. ಬೇಕಿದ್ರೆ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳಿ. ಇನ್ನು ಈ ಪುಳಿಯೋಗರೆ ನಾವು ಹೇಗೆ ಮಾಡೋದು ಅಂತ ಅಂದರೆ, ಒಂದು ಬಾಣಲೆನ ತೊಗೊಂಡು ಆ ಬಾಣಲೆಗೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಂಡು ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ನಾನಿಲ್ಲಿ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟು ನಾವು ಎಣ್ಣೆಯಲ್ಲಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಪೂರ್ತಿ ಫ್ರೈ ಮಾಡೋದು ಬೇಡ, ಒಂದು ಫಿಫ್ಟಿ ಪರ್ಸೆಂಟು ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಚೆಚ್ಚಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಅದಾದಮೇಲೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಜಾಸ್ತಿ ಕಪ್ಪಾಗೋವರೆಗೂ ಫ್ರೈ ಮಾಡ್ಕೊಳ್ಳೋದು ಬೇಡ, ಕಡಿಮೆ ಉರಿಯಲ್ಲಿ ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿನ ಜಾಸ್ತಿ ಫ್ರೈ ಮಾಡಿದ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ, ಅದನ್ನು ಕೂಡ ಅಷ್ಟೇ ಒಂದು ಫಿಫ್ಟಿ ಪರ್ಸೆಂಟು ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಹುಣಸೆ ಹಣ್ಣನ್ನ ಕಿವುಚಿ ರಸನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಹುಣಸೆ ಹಣ್ಣಿನ ರಸನ ಹಾಕಬೇಕಾಗುತ್ತೆ. ಹುಣಸೆ ಹಣ್ಣಿನ ರಸ ಹಾಕಿದ ಮೇಲೆ ಕಡಿಮೆ ಹುರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಅದನ್ನು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಹುಣಸೆ ಹಣ್ಣಿನ ರಸ ಕುದೀತಾ ಕುದೀತಾ ಅದ್ರದ್ದು ಫ್ಲೇವರು ಚೇಂಜ್ ಆಗ್ತಾ ಬರುತ್ತೆ. ಅಲ್ಲಿ ತನಕ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಹುಣಸೆ ಹಣ್ಣು ಹುಳಿ ಇನ್ನೇನು ಕುದ್ದಾಗಿದೆ ಅನ್ನೋ ಅಂಥ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕಾಗುತ್ತೆ. ನೀವು ಗೊಜ್ಜಿಗೆ ಮಾತ್ರ ಉಪ್ಪು ಹಾಕ್ಕೊಂಡ್ರೆ ಸಾಕು. ಆಮೇಲೆ ರೈಸ್ನ ಕಲಿಸ್ಬೇಕಾದ್ರೆ ನೀವು ರೈಸ್ಗೆ ಹಾಕ್ಕೊಂಡು ಕಲಿಸ್ಕೊಂಡ್ಬಿಡ್ಬೋದು. ಪುಳಿಯೋಗರೆ ಅಂತ ಅಂದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ನನಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ. ಇನ್ನು ನಾನು ಜಾಸ್ತಿ ಮಾಡಿ ಇಟ್ಕೊಳ್ಳೋದಿಲ್ಲ, ಅವಾಗಿಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಮಾಡ್ಕೊತೀನಿ. ಹುಳಿ ಚೆನ್ನಾಗಿ ಕುದ್ದಿದ್ದೆಲ್ಲ ಆಗಿದೆ ಅಂತ ಅಂದಮೇಲೆ ಪುಳಿಯೋಗರೆ ಪುಡಿನ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ನಾಲ್ಕು ಚಮಚದಷ್ಟು ಪುಳಿಯೋಗರೆ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಪುಳಿಯೋಗರೆನ ಎಷ್ಟು ಮಾಡ್ಕೊತೀರ ಅನ್ನೋದ್ರ ಮೇಲೆ ಹುಣಸೆಹಣ್ಣ ನೆನಾಕೋಬೇಕಾಗುತ್ತೆ. ಹುಣಸೆಹಣ್ಣು ಎಷ್ಟು ಹಾಕಿರ್ತೀರ ಅನ್ನೋದ್ರ ಮೇಲೆ ಪುಳಿಯೋಗರೆ ಪುಡಿನ ಹಾಕ್ಕೊಬೇಕಾಗುತ್ತೆ. ಈಗ ಹುಣಸೆಹಣ್ಣು ಕಡಿಮೆಯಾಗಿ ಪುಳಿಯೋಗರೆ ಪುಡಿನ ನೀವು ಜಾಸ್ತಿ ಹಾಕೊಂತು ಅಂತ ಅಂದರೆ ಏನು ಪರವಾಗಿಲ್ಲ, ನಡೆಯುತ್ತೆ. ಅದೇ ಹುಳಿ ಏನಾದರೂ ಜಾಸ್ತಿ ಆಗಿ ಪುಳಿಯೋಗರೆ ಪುಡಿ ಕಡಿಮೆ ಆಯಿತು ಅಂತ ಅಂದರೆ ತಿನ್ನೋದಕ್ಕಾಗೋದಿಲ್ಲ, ಹುಳಿ ಹುಳಿ ಅಂತ ಅನಿಸುತ್ತೆ. ಹಾಗಾಗಿ ನೋಡಿ ಮಾಡ್ಕೊಬೇಕಾಗುತ್ತೆ. ಹುಳಿನ ಆದಷ್ಟು ಕಡಿಮೆನ ಹಾಕೊಳ್ಳಿ. ಪುಳಿಯೋಗರೆ ಪುಡಿನ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ನಾವು ಕಡಿಮೆ ಉರಿಯಲ್ಲಿ ಅಂದರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಬೇಯಿಸ್ಕೊಬೇಕಾಗುತ್ತೆ. ಗೊಜ್ಜು ಬೇಯ್ತಾ ಬೇಯ್ತಾ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಬೇಕಿದ್ರೆ ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲನ ಹಾಕಿ ಕುದಿಸ್ಕೊಂಡ್ರೆ ಪುಳಿಯೋಗರೆ ರೆಡಿ ಆಗುತ್ತೆ. ನಮ್ಮನೇಲಿ ಬೆಲ್ಲನ ಯಾರೂ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ನಾನು ಬೆಲ್ಲನ ಹಾಕೋದಿಲ್ಲ. ಇನ್ನು ನಿಮಗೆ ಗೊಜ್ಜು ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಕಲಸ್ಕೊಬೋದು. ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಲಸ್ಕೊಂಡ್ರೆ ಆಯಿತು. ನಾನು ಬೆಳಗಿನ ತಿಂಡಿಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಮಾಡ್ಕೊಂಡಿದ್ದೀನಿ. ಹಾಗೆಯೇ ರೈಸ್ನ ಮೊದಲೇ ಮಾಡಿ ಇಟ್ಕೊಂಡಿದ್ದೆ. ಕುಕ್ಕರ್ನ ಓಪನ್ ಮಾಡಿದ ತಕ್ಷಣ ಫುಲ್ ಹವೆ ಥರ ಬರ್ತಾ ಇರುತ್ತೆ. ಆ ಟೈಮಲ್ಲಿ ರೈಸ್ನ ಹಾಕಿ ಕಲಸೋದ್ರಕ್ಕಿಂತ ಸ್ವಲ್ಪ ಅಂದರೆ ಒಂದು ಐದು ನಿಮಿಷ ಆದಮೇಲೆ ರೈಸ್ನ ಹಾಕಿ ಕಲಸ್ಕೊಂಡ್ರೆ ನಮಗೆ ಹುಡಿ ಹುಡಿಯಾಗಿ ಸೂಪರಾಗಿರುವಂತಹ ಪುಳಿಯೋಗರೆ ರೆಡಿ ಆಗುತ್ತೆ. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಮಗಳು ಎಂಟು ಕಾಲಿಗೆ ಎದ್ಲು. ಅವಳು ಎದ್ದು ಅವರಪ್ಪನ ಎದ್ದೇಳಿಸಿದ್ಲು.
ಎಂಟೂವರೆ ಆಗಿದೆ, ಆದರೂ ಇನ್ನೂ ಮಲ್ಕೊಂಡಿದ್ದಾರೆ. ಇದು ಮಗನೇ ಫಸ್ಟ್ ಕರಾಗ್ರೆ ವಸತೆ ಹೇಳಿ. ಹ್ಞೂ ಹೇಳಿ ಕರಾಗ್ರೆ ವಸತೆ.
ಮಧ್ಯಾಹ್ನ ಕೆಳಗೆ ಬರ್ತತೆ ಹೆಂಗೆ ಹೇಳ್ತಾ ಇದೆ ಗೊತ್ತಾ?
ಹೌದಾ?
ಮಧ್ಯಾಹ್ನ ಹಿಂಗೆ ಹೇಳ್ಬೇಕು.
ಹ್ಞೂ, ಬೆಳಗ್ಗೆ ಹೇಳಬೇಕು.
ಕೆಳಗಡೆ ವಸತೆ ಲಕ್ಷ್ಮಿ ಕರಮೂಳೆ
ಕರ ಮಧ್ಯೆ ಸರಸ್ವತಿ.
ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ನಿತೆ ಗೌರಿ ಪರ್ವತಿ ಕರದರ್ಶನ.
ಹೇಳು.
ಹೇಳ್ದೆ ಒಳ್ಳೇದು ಮಾಡಪ್ಪ ಸ್ವಾಮಿ ತಂದು ನಮ್ಮಪ್ಪ.
ಹಾಂ, Good morning.
Good morning.
ಆಮೇಲೆ
Coffee coffee.
Time ಎಷ್ಟು?
ಎಂಟೂವರೆ ನೋಡಿ ಎದ್ದು
ಹಾಂ, ತಿಂಡಿ ಆಯಿತಾ?
ಆಯಿತು.
ನಂದು ಆಯ್ತಾ?
ನಿಮ್ಮದು ಆಯಿತು, ಬನ್ನಿ.
ನಂದು ನಾಲ್ಕು ಆಯ್ತಾ?
ಓ, ನಿಮ್ಮದು ನೆನ್ನೆ ಕುಡ್ದಾಯ್ತು, ಇವತ್ತಿನ ದಿನ ಆಗಿಲ್ಲ, ಬನ್ನಿ.
ನಿನ್ನೆ ಕೆಲಸ ಸ್ವಲ್ಪ ಸುಸ್ತಾಗಿತ್ತು ಅನಿಸುತ್ತೆ, ಅದಕ್ಕೆ ಲೇಟಾಗಿ ಎದ್ದಿದ್ದಾರೆ. ಇನ್ನು ನನ್ನ ಮಗಳು ಲೇಟಾಗಿ ಎದ್ಲು. ಅವಳಿಗೆ ನೀರನ್ನ ಕೊಟ್ಟೆ, ಹಾಲನ್ನ ಇವತ್ತು ಕೊಡಲಿಲ್ಲ. ಮಾಮೂಲಿಯಾಗಿ ತಿನ್ಸೋದಕ್ಕೆ ಹೋದರೆ ತಿಂಡಿನ ಸರಿಯಾಗಿ ತಿನ್ನೋದಿಲ್ಲ. ಇನ್ನು ಹಾಲು ಕುಡಿದ್ರೆ ಹಾಲು ಕುಡ್ತಿದ್ದೀನಿ ಅಂತ ನಾಟಕ ಮಾಡ್ತಾಳೆ. ಹಾಗಾಗಿ ಅವಳಿಗೆ ಹಾಲನ್ನ ಕೊಡಲಿಲ್ಲ. ಇನ್ನು ನಮ್ಮನೆಯವರು ರೆಡಿ ಆಗ್ತಾ ಇದ್ರು. ಸರಿ ಅಂತ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿದೆ ನಾನು. ಇನ್ನು ನನ್ನ ಮಗಳು ಅವ್ರ ಹಿಂದಿಂದನೇ ಓಡಾಡ್ತಾ ಇದ್ಲು, ಎಲ್ಲಿ ನನ್ನ ಬಿಟ್ಟು ಹೋಗ್ತಾರೆ ಅಂತ.
ಹಾಕೊಂಡು ಓಡಾಡೋದು
ಒಂಥರ ಅವಳಿಗೆ
ಬಿದ್ರೆ
ಬಿದ್ದರೆ ಮುಖ ಹೊಡ್ಕತ್ತಾಳೆ.
ಹೆಂಗೆ? ಗೊಂಬೆ ಪಾಪ ರೆಡಿ ಆಗ್ತೈತೆ
ನಾನು ಬರ್ತೀನಿ, ನಾನು ಬರ್ತೀನಿ,
ಯಾರು ಕರ್ಕೋರು ಹೋಗಿ?
ನಾನು ಬರ್ತೀನಿ ಕಣಪ್ಪ,
ಬೇಡ ಕಣಪ್ಪ ನೀನು.
ನಾನು ಬರ್ತೀನಿ.
ನಮ್ಮ ಓನರ್ ಮನೇಲಿ ಒಡ್ಸ್ಕೆನ ಮಾಡಿದ್ರು, ಅನ್ನನ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಒಡ್ಸ್ಕೆನ ಕೊಟ್ಟಿದ್ರು, ಅದನ್ನು ಹಾಗೆ ಇಟ್ಕೊಂಡಿದ್ದಾಳೆ. ಇನ್ನು ಶರ್ಟ್ನ ತೊಳೆದಾಕಿರೋ ಶರ್ಟ್ನ ಹಾಕೊಳ್ಳಿ ಪಪ್ಪ ಅಂತ ಹೇಳ್ತಿದ್ದಾಳೆ.
ಇದು ಉಲ್ಟಾ ಹಾಕಿದ್ರೆ ಹಾಂ,
ಪಪ್ಪ
ನೋಡಿ, ಅಲ್ಲಿ ನಿಮಗೆ ಬಟ್ಟೆ ತರಕ್ಕೆ ಹೋಗೋಳೆ.
ಅದು ಬೇಡ ಬರವಾ. ಇದು ಇವತ್ತು
ಇದನ್ನೇ ಹಾಕೊಂಡು ಹೋಗ್ತಾರಂತೆ, ಬನ್ನಿ.
ಆಗ
ಯಾರಿಲ್ಲ ಶರ್ಟ್ ತೊಳೆದಾನೆ.
ಚಿಕ್ಕ ಚಿಕ್ಕ ಕಡೆ ಚಿಕ್ಕ ಚಿಕ್ಕ ಇಷ್ಟೇ ಕೊಡಿ.
ಓ ಕೊಳೆ ನೀನು. ಹಾಂ,
ಮನೆಯವರು ತಿಂಡಿನ ತಿಂತಾ ಇದ್ರು. ಅವ್ರ ಜೊತೆಗೆ ಒಂದು ಎರಡು ಗುಕ್ಕುನ ಇಸ್ಕೊಂಡ್ಲು.
ಅಷ್ಟು.
ನನಗಂತೂ ಯಾರ ಜೊತೆಗಾದರೂ ತಿನ್ನಲಿ, ಒಟ್ಟಿನಲ್ಲಿ ಅವಳು ಊಟ ತಿಂದರೆ ಸಾಕು ಅಂತ ಅನ್ನಿಸ್ಬಿಟ್ಟಿದೆ. ಇನ್ನು ಅವಳನ್ನ ಒಂದು ರೌಂಡ್ಸ್ ಹೊಡ್ಸಿ ಕೆಲ್ಸಕ್ಕೆ ಹೋದರು. ಹಾಗೆ ಕುತ್ಕೊಂಡು ಅವಳಿಗೆ ತಿಂಡಿನ ತಿನ್ನಿಸ್ತಾ ನಾನು ತಿಂತಾ ಇದ್ದೆ. ಅಷ್ಟರೊಳಗಡೆ ನಮ್ಮಪ್ಪ ಬಂದರು. ಗೊಂಬೆಗೆ ಸ್ವಲ್ಪ ಶೀತ ಕೆಮ್ಮು ಇದೆ, ಯಾಕೋ ಸ್ವಲ್ಪ ಹುಷಾರಿಲ್ಲಂಗೆ ಆಡ್ತಿದ್ದಾಳೆ ಅಂದಿದ್ದಕ್ಕೆ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ರು. ಹಾಗೇನೆ ಕೆಲ್ಸಕ್ಕೆ ಹೋಗ್ತಾರೆ. ಇನ್ನು ಅವಳಿಗೆ ತಿಂಡಿನ ತಿನ್ನಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೋದೆ.
ಇರು, ನೀನು ಹಾಕ್ಕೊಂಡಿಲ್ಲ, ನಾನು ಹಾಕ್ಕೊಂಡಿಲ್ಲ, ಬನ್ನಿ ಹಾಕ್ಕೊಳ್ಳಿ ಚಪ್ಪಲ್.
ಚಪ್ಪಲ್ ಹಾಕೊಂಡಿಲ್ಲ ನಾನು ಹಾಕೊಂಡಿಲ್ಲ.
ಇವತ್ತು ನಮ್ಮ ಆಂಟಿ ಮತ್ತು ನಮ್ಮ ಆಂಟಿ ಮಗಳು ಬರ್ತಿದ್ದಾರೆ. ಸೊ ಆದರೆ ಆ ಒಂದು ವಿಡಿಯೋನ ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಪ್ರಯತ್ನಗಳಲ್ಲಿ ಸೋಲಾದರೆ ಪರವಾಗಿಲ್ಲ, ಆದರೆ ಪ್ರಯತ್ನಗಳನ್ನೇ ಪಡೆದಿರುವುದು ಜೀವನದಲ್ಲಿ ದೊಡ್ಡ ಸೋಲು. ನಡೆದಷ್ಟು ದಾರಿ ಇದೆ, ಪಡೆದಷ್ಟು ಭಾಗ್ಯವಿದೆ, ಹೌದು ಅಲ್ವಾ? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.